Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಈಗಾಗಲೇ ನಮ್ಮ ಕಿಬೋ ಕಂಪನಿಯಲ್ಲಿ ಸಾಕಷ್ಟು ಸಾಕಷ್ಟು ವಿಚಾರಗಳನ್ನು, ಮಾಹಿತಿಯನ್ನು ನಮ್ಮ ಕಿಬೋ ಕಂಪನಿಯ ಎಮ್ ಡಿರವರು ಹಂಚ್ಕೊಳ್ತಾ ಇದ್ದಾರೆ. ಆ ವಿಷಯಗಳನ್ನು ನನ್ನ ಕನ್ನಡ ಯೂಟ್ಯೂಬ್ ಮಿತ್ರರಿಗಾಗಿ, ವೀಕ್ಷಕರಿಗಾಗಿ ನಾನು ಈ ವಿಷಯವನ್ನು ಮುಟ್ಟಿಸ್ಲಿಕ್ಕಾಗಿ ನಾನು ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ. ಅದು ತೆಲುಗಿನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ಹೇಳ್ತಾ ಇದ್ದೇನೆ. ಅದು ನಿಮಗೆಲ್ರಿಗೂ ನೆನಪಿರಲಿ. ನಾನು ಹೇಳ್ತಕ್ಕಂಥ ಮಾಹಿತಿ ಆಗಿರೋದಿಲ್ಲ, ನಾನು ಹುಟ್ಟಿಸ್ಕೊಂಡು ಹೇಳ್ತಕ್ಕಂಥದ್ದು ಮಾಹಿತಿ ಆಗಿರೋದಿಲ್ಲ. ಯಾವುದೇ ವಿಷಯ ಇರಲಿ ಕಿಬೋಗೆ ಸಂಬಂಧಿಸಿದ್ದು ನಮ್ಮ ಎಮ್ ಡಿರವರ ಬಾಯಿಂದ ಬಂದಿರತಕ್ಕಂಥ ವಿಷಯವನ್ನು ತೆಲುಗಿನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ಹೇಳ್ತಾ ಇದ್ದೇನೆ. ಓಕೆ, ಈಗಾಗಲೇ ಡ್ಯಾಡಿಯವರು ಹೇಳಿರ್ತಕ್ಕಂಥದ್ದು ಸೂಪರ್ ಸಿ ಯಾರು ಸುಪ್ರೀಂ ಸಿ ಒ ಆಗಿರ್ತಕ್ಕಂಥ ನಮ್ಮ ಕಿಲಪರ್ತಿ ವೆಂಕಟರಾವ್ ಸಾರು, ಕೆಲವೊಂದು ಕೆಲವೊಂದು ಜನರು ಸಿ ಇ ಒಗಳು ಸೂಪರ್ ಸಿ ಇ ಒಗಳ ಹತ್ರ ನೀವು ಮಾತಾಡಿಕೊಂಡು ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದೀರಾ. ಸಾಕಷ್ಟು ಸಿ ಇ ಒಗಳಿಗೆ ಈ ವಿಷಯಗಳನ್ನು ನೀವು ತಲುಪ್ತಾ ಇಲ್ಲ. ಸೂಪರ್ ಸಿ ಇ ಒಗಳೇ ನಿಮಗೆ ಇಂಪಾರ್ಟೆಂಟ್ ಆಗಿದ್ದಾರೆ. ಸೂಪರ್ ಸಿ ಇ ಒಗಳೇ ಸೂಪರ್ ಸಿ ಇ ಒಗಳ ಹತ್ರನೇ ನೀವು ಡಿಸಿಷನ್ ಮೇಕಿಂಗ್ ಮಾಡ್ತಾ ಇದ್ದೀರಾ ಅಂತೇಳಿ ಎಮ್ ಡಿರವರು ಹಂಚ್ಕೊಂಡಿದ್ದಾರೆ. ಹಾಗೇನಿಲ್ಲ ಅಂತ ಹೇಳ್ತಾ ಇದ್ದಾರೆ ಎಮ್ ಡಿರವರು. ಅದೆಲ್ಲದೂ ಆ ಥರ ಏನಿಲ್ಲ, ಬೇಜಾರು ಮಾಡ್ತಕ್ಕಂಥ ಕೆಲಸನೂ ನಾನು ಮಾಡೋದಿಲ್ಲ. ಅದು ನಿಮ್ಮಂಥವರು ಬೇಕಂತೇಳಿ ಹೇಳಿದ್ದಾರೆ. ಅದು ನಿಷ್ಠಾವಂತ ಕಿಬೋ ಕಂಪನಿ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥವ್ರು, ಕಿಬೋ ಕಂಪನಿಗಾಗಿ ದುಡಿತಕ್ಕಂಥವ್ರು, ಕಿಬೋ ಕಂಪನಿಗಾಗಿ ರಾತ್ರಿ ಹಗಲು ಯೋಧರಂತೆ ಕೆಲಸ ಮಾಡ್ತಕ್ಕಂಥವರು ಯಾರಿಗೂ ಕಷ್ಟ ಕೊಡಲ್ಲ. ಎಲ್ಲರನ್ನೂ ನಾನು ಸೇರಿಸಿಕೊಂಡೇ ಕೆಲಸ ಮಾಡುತ್ತೇನೆ. ಕೆಳ ಹಂತದಲ್ಲಿರುವ ಬುದ್ಧಿವಂತ ನಮ್ಮ ಜನರನ್ನು, ಬುದ್ಧಿವಂತ ಸೈನಿಕರಂತೆ ಕೆಲಸ ಮಾಡ್ತಕ್ಕಂಥ ಯೋಧರನ್ನು ಅವರ ಜೊತೆ ಮಾತನಾಡಿ ಕೆಲಸ ಮಾಡುತ್ತೇನೆ ಅಂತೇಳಿ ಹೇಳಿದ್ದಾರೆ ಎಮ್ ಡಿರವರು. ಅದಿರಲಿ, ಎಮ್ ಡಿರವರು ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ ಈಗಾಗಲೇ ನಾವೆಲ್ಲರೂ ನಿಂತ್ಕೊಂಡು ಹೋಗಿದೆ. ಕೆ ಎಕ್ಸ್ಚೇಂಜ್ ಅನ್ನೋದು, ಆ ಕೆ ಎಕ್ಸ್ಚೇಂಜ್ ಯಾವುದು ಯಾವ್ಯಾವ ಕಾರಣಾಂತರಗಳಿಂದ ನಿಂತ್ಕೊಂಡು ಹೋಗಿದೆ ಅನ್ನೋದು ನಿಮಗೆಲ್ರಿಗೂ ಕೆಲವೊಂದು ವಿಡಿಯೋಗಳಲ್ಲಿ ನಾನು ಮಾಹಿತಿಯನ್ನು ಹಂಚ್ಕೊಂಡಿದ್ದೇನೆ. ಅದು ಇಂಡಿಯನ್ ನಾರ್ಮ್ಸ್ ಪ್ರಕಾರ, ಇಂಡಿಯನ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಕೆಲವೊಂದು ಮಾಹಿತಿಯನ್ನು ಕೊಡಲಿಕ್ಕಾಗಿಲ್ಲ. ಆ ಕೆ ಎಕ್ಸ್ಚೇಂಜನ್ನು ಸದ್ಯಕ್ಕೆ ಈಗ ನಿಲ್ಲಿಸಲಾಗಿದೆ. ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜನ್ನು ಬೇರೆ ಎಕ್ಸ್ಚೇಂಜ್ಗಳ ಜೊತೆ ಕಮಿಟ್ಮೆಂಟನ್ನು ಮಾಡಿಕೊಂಡು, ಅಗ್ರಿಮೆಂಟ್ಗಳನ್ನು ಮಾಡಿಕೊಂಡು ಕಿಬೋ ಕಂಪನಿ ಎಮ್ ಡಿರವರು ಅಲ್ಲಿ ಕಿಬೋ ಕಾಯಿನ್ಗಳನ್ನು ಇಂಟರ್ನ್ಯಾಷನಲ್ ಲೆವೆಲ್ಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಪ್ಲಾನನ್ನು ಮಾಡಿದ್ದಾರೆ. ಆ ಪ್ಲಾನ್ ಪ್ರಕಾರ ಆ ಪ್ಲಾನ್ ಪ್ರಕಾರ ಒಂದು ನಿಯಮಾನುಸಾರವಾಗಿ ನಿಮ್ಮ ಕಿಬೋ ಕಾಯಿನ್ಗಳನ್ನು ಅಲ್ಲಿ ಇಟ್ಟು ನಿಮ್ಮ ಕಿಬೋ ಕಾಯಿನ್ಗೆ ಒಂದು ಬೆಲೆ ಬರುವಂತೆ ನಾನು ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ. ಎಲ್ಲರೂ ಮುಂದೆ ಬನ್ನಿ, ನಿಮ್ಮ ಹತ್ತಿರ ಇರುವ ಪ್ಲಾನ್ ಇದ್ದರೆ ಹೇಳಿ, ಅದನ್ನು ಸಹಿತ ಕಿಬೋದಲ್ಲಿ ಏನಾದರೂ ಮಾಡೋಣ, ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗಾಗಿ ಒಳ್ಳೇದಾಗುವಂತಿದ್ದರೆ ನಾನು ನಂಬಿದರೆ ನಿಮ್ಮ ಪ್ಲಾನ್ಗಳನ್ನು ನಾನು ಸಹಿತ ಸಕ್ಸಸ್ಫುಲ್ಲಾಗಿ ಕಿಬೋ ಕಂಪನಿಯಲ್ಲಿ ತರ್ತೇನೆ ಅಂತೇಳಿ ಹೇಳಿದ್ದಾರೆ. ಒಬ್ಬರ ನಿರ್ಣಯ ಇಲ್ಲ, ಇಲ್ಲಿ ಮಾತ್ರ ಎಲ್ಲರ ನಿರ್ಣಯ ಆಗಿರುತ್ತೆ, ಏಕ ನಿರ್ಧಾರ ಇರೋದೇ ಇಲ್ಲ. ಇಷ್ಟವಾದರೆ ಇಷ್ಟವಾದರೆ ನಿಮ್ಮ ಪ್ಲಾನ್ ಸಹ ನಾನು ನೀವು ಕೊಟ್ಟಿರ್ತಕ್ಕಂಥ ಪ್ಲಾನ್ಗಳನ್ನು ನಾನು ಮುಂದುವರಿಸುತ್ತೇನೆ ಮತ್ತು ತೆಗೆದುಕೊಂಡು ಬರ್ತೇನೆ ಅಂತೇಳಿ ಹೇಳಿದ್ದಾರೆ. ಮತ್ತಿನ್ನೊಂದು, ನಮ್ಮ ಕಿಬೋ ಕಾಯಿನ್ಗಳನ್ನು ಯಾವ ಇಂಟರ್ನ್ಯಾಷನಲ್ ಲೆವೆಲ್ ಮಾರ್ಕೆಟ್ನಲ್ಲಿ ನಮ್ಮ ಕಿಬೋ ಕಾಯಿನ್ಗಳನ್ನು ಇಡ್ತಾ ಇದ್ದಾರೆ ಅನ್ನೋದು ಬಿಟ್ ಮಾರ್ಟ್ ಅಂತೇಳಿ. ಆ ಒಂದು ಬಿಟ್ ಮಾರ್ಟ್ನಲ್ಲಿ ಅದರಲ್ಲಿ ನಮ್ಮ ಕಿಬೋ ಕಾಯಿನ್ಗಳನ್ನು ಇಡ್ತಾ ಇದ್ದಾರೆ. ಅದರಲ್ಲಿ ಹೇಗೆ ಮಾರಿಕೊಳ್ಬೇಕು ಮತ್ತು ಹೇಗೆ ಟ್ರೇಡಿಂಗ್ ಮಾಡೋದು, ಹೇಗೆ ನಾವು ವಿಡ್ರಾ ಮಾಡ್ಕೊಳ್ಳೋದು, ಪ್ರತಿಯೊಂದು ವಿಷಯಗಳನ್ನು ನೆಕ್ಸ್ಟ್ ದಿನಗಳಲ್ಲಿ ನಾನು ಹೇಳ್ತೇನೆ ಅಂತೇಳಿ ಹೇಳಿದ್ದಾರೆ ಎಮ್ ಡಿರವರು. ನಿಮ್ಮ ಆಲೋಚನೆಗಳನ್ನು ಹಾಗೆ ಇರಲಿ, ಅವೆಲ್ಲವುಗಳನ್ನು ಸಕ್ರಮವಾಗಿ ನಾನು ಬಳಸ್ಕೊಳ್ತೇನೆ. ನಿಮ್ಮ ಪ್ಲಾನ್ಗಳು ಏನೇ ಇರಲಿ, ಅದು ಕಂಪನಿಗೆ ಒಳ್ಳೆಯದಾಗೋದಾದರೆ ನಾನು ನಿರ್ಣಯವನ್ನು ತೆಗೆದುಕೊಂಡು ನಾನು ಅದರಲ್ಲಿ ಸೇರಿಸ್ಕೊಳ್ತೇನೆ ನಿಮ್ಮ ಪ್ಲಾನ್ಗಳು ಸಹಿತ ಅಂತೇಳಿ ಹೇಳ್ತಾ ಇದ್ದಾರೆ. My dear, ಮತ್ತಿನ್ನೊಂದು my dear Kibo family ಮೆಂಬರ್ಸ್ಗಾಗಿ ಅಂದರೆ ಒಂದು ಗಂಟೆಯಲ್ಲಿ ಮತ್ತೆ ಒಂದು ವಾಯ್ಸ್ಗಳನ್ನು ನಾನು ಕೊಡ್ತೇನೆ ಅಂತ ಹೇಳಿದರು. ಅದೇನು ಏನೇನು ಬದಲಾವಣೆಗಳು, ಏನೇನು ಚೇಂಜಸ್ಗಳನ್ನು ತರ್ತಾರೋ ಗೊತ್ತಿಲ್ಲ. ವಾಯ್ಸ್ ರೂಪದಲ್ಲಿ ಕೊಡ್ತೇನೆ. ಎಲ್ಲದನ್ನು ಎಲ್ಲ ವಿಷಯಗಳನ್ನು ಬೇರೆಯವರಿಗೆ ನಾನು ಹೇಳ್ತಕ್ಕಂಥ ವಿಷಯಗಳು ಕರೆಕ್ಟಾಗಿ ನಿಮ್ಮ ಕೆಳಗಡೆ ಇರ್ತಕ್ಕಂಥವರಿಗೆ ಕೇಳಿಸಿಕೊಳ್ಳುವ, ಅಂದರೆ ಕೇಳಿಸಿಕೊಡುವ ಮತ್ತು ನೀವು ಸಹಿತ ಹೇಳ್ತಕ್ಕಂಥ ವಿಷಯವನ್ನು ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ. ನಾನು ಏನೇ ವಿಷಯಗಳನ್ನು ಹೇಳಿ ಹೇಳಿದರೆ ಆ ವಿಷಯಗಳನ್ನು ಕೆಳಮಟ್ಟದಲ್ಲಿರ್ತಕ್ಕಂಥ ತಳಮಟ್ಟದಲ್ಲಿರ್ತಕ್ಕಂಥ ಅವರು ಸಹಿತ ವಿಷಯಗಳನ್ನು ಮುಟ್ಸೋ ಕೆಲಸ ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದು, ಚೆನ್ನಾಗಿ ಈ ವಿಡಿಯೋಗಳನ್ನು ಕೇಳಿಸ್ಕೊಳ್ಳಿ, ಇಲ್ವಾದರೆ ಮತ್ತೆ ಮತ್ತೆ ಕೇಳಿಸ್ಕೊಳ್ಳಿ ಅಂತೇಳಿ ಹೇಳ್ತಾ ಇದ್ದಾರೆ. ಎಲ್ಲ ಮಾತುಗಳನ್ನು ಕೊನೆಯವರೆಗೆ ಕೇಳಿಸ್ಕೊಳ್ಳಿ. ನಾನು ಹೇಳುವಂತಹ ಮಾ ನಾನು ಹೇಳುವುದಕ್ಕಿಂತ ನಾನು ಕಿಬೋ ಕಂಪನಿಯಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿ ತೋರಿಸ್ತಾ ಇದ್ದೇನೆ, ಹೇಳುವುದಕ್ಕಿಂತ ಮಾಡಿ ತೋರಿಸ್ತಾ ಇದ್ದೇನೆ. ಕೆಲವರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಕೆಲವರಿಗೆ ನಂಬಿಕೆ ಇದೆ. ಅವರಿಗೆ ತಮ್ಮದೇ ಆಗಿರ್ತಕ್ಕಂಥ ರೂಪದಲ್ಲಿ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಓಕೆ, ಇರಲಿ, ಅವ್ರ ಸಮಸ್ಯೆಗಳು ಸಹಿತ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅವರು ಅದಕ್ಕಾಗಿಯೇ ಅವ್ರ ಸಮಸ್ಯೆಗಳ ಇದ್ದದಕ್ಕಾಗಿಯೇ ಬೇಗ ಬೇಗ ಕಾಯಿನ್ಗಳನ್ನು ಮಾಡಿಕೊಂಡು ಒಂದು ಆರ್ಥಿಕವಾಗಿ ಒಂದು ಆದಾಯವನ್ನು ತಂದುಕೊಟ್ಟು ಅವರಿಗೆ ತಾ ತೆಗೆದುಕೊಂಡು ಬರಬೇಕು ಅನ್ನೋ ರೂಪದಲ್ಲಿ ಇರ್ತಾರೆ. ಅವ್ರ ಕಷ್ಟಗಳನ್ನು ಹೇಳ್ಕೊಳ್ತಿರ್ತಾರೆ. ಅಂಥವರ ಸಮಸ್ಯೆಗಳು ಸಹಿತ ನಾವು ಆಲಿಸೋಣ, ಅವ್ರ ಸಮಸ್ಯೆಗೆ ಸಹಿತ ನಾವು ಪರಿಹಾರ ಕೊಡೋಣ ಅಂತೇಳಿ ಹೇಳ್ತಾ ಇದ್ದಾರೆ.
ಅಂಥವರು ಅಷ್ಟೇ. ಹಾಗೆ ಒಂದೊಂದು ನಿಮಗೆ ಹೇಳಬೇಕೆಂದುಕೊಂಡಿದ್ದೇನೆ. ಕಿಬೋವನ್ನು ಈ ಹಿಂದೆ ಇದ್ದ ಅಂದರೆ ಕಿಬೋವನ್ನು ಈ ಹಿಂದೆ ಇದ್ದ ಪೂರ್ವ ವೈಭವವನ್ನು, ಪೂರ್ವ ಗತ ವೈಭವವನ್ನು ತರುವ ಜವಾಬ್ದಾರಿ ನನ್ನ ಮೇಲೆ ಇದೆ ಅಂತೇಳಿ ಎಮ್ ಡಿ ರವರು ಹೇಳ್ತಾ ಇದ್ದಾರೆ. ಕಿಬೋ ಕಂಪನಿಯು ಪ್ರಾರಂಭದಲ್ಲಿ ಈ ಹಿಂದೆ ಹೇಗೆ ಇತ್ತು, ಪೂರ್ವ ಪೂರ್ವದಲ್ಲಿ ಗತ ವೈಭವದಿಂದ ಹೇಗೆ ನಮ್ಮ ಜನರಿಗೆ ಆದಾಯವನ್ನು ತಂದು ಕೊಡ್ತಾ ಇತ್ತು, ಎಷ್ಟು ಚೆನ್ನಾಗಿ ಲವಲವಿಕೆಯಿಂದ ಇದ್ರು, ಎಷ್ಟು ಚೆನ್ನಾಗಿ ಅಕೌಂಟ್ಗಳನ್ನು ಮಾಡಿಸ್ತಾ ಇದ್ರು, ಎಷ್ಟು ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು, ಅದೇ ರೀತಿಯಲ್ಲಿ ಅದೇ ಮಾರ್ಗದಲ್ಲಿ ನಿಮ್ಮನ್ನು ಮತ್ತೆ ತೆಗೆದುಕೊಂಡು ಬರಬೇಕು. ಅದೇ ಒಂದು ಇದರಲ್ಲಿ ನಿಮಗೆ ಆದಾಯ ತಂದು ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು. ಅದು ನನ್ನ ಜವಾಬ್ದಾರಿ, ನನ್ನ ಮೇಲೆ ಆ ಜವಾಬ್ದಾರಿ ಸತೆ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ನನ್ನ ಮೇಲೆ ಮತ್ತು ನಿಮ್ಮ ಮೇಲೆ ಸತೆ ಇದೆ. ಎಷ್ಟು ಕಂಪನಿಗಳನ್ನು ನೀವು ಬದಲಿಸ್ತಾ ಹೋಗ್ತಾ ಇದ್ರ ದುಡ್ಡಿಗಾಗಿ, ನೀವು ಬೇರೆ ಬೇರೆ ಕಂಪನಿಗಳನ್ನು ಬಿಟ್ಟು ಬಿಟ್ಟು ಹೋಗ್ತಕ್ಕಂಥದ್ದು ನನಗೂ ಗೊತ್ತಾಗ್ತಾ ಇದೆ. ಅದು ಹಾಗೆ ಮಾಡಬೇಡಿ. ಅದು ಹೋಗ್ತಾ ಇರೋದು ನಿಮಗೆ ಕಷ್ಟ ಕಷ್ಟಗಳು ಇರುತ್ತೆ, ಅದಕ್ಕಾಗಿ ನೀವು ಹೋಗ್ತಾ ಇರ್ಬೋದು. ಆದರೆ ಅದು ಪರಿಹರಿಸಲು ನಾವು ಮಾಡ್ತಾ ಇದ್ದೇವೆ. ಆ ಪರಿಹಾರ ಕೊಡಲಿಕ್ಕೆ ನಾವೆಲ್ಲರೂ ಹೋಗಬೇಕು. ಎಲ್ಲ ಜನರು ಸಹಿತ ನಮಗೆ ಸಪೋರ್ಟ್ ಕೊಡಬೇಕು, ಬೆಂಬಲಿಸಬೇಕು. ಹಾಗೆ ನೀವು ಕಂಪನಿಗಳನ್ನು ಬಿಟ್ಟು ಹೋಗಲಿಕ್ಕೆ ಆಗದೇ ರೀತಿಯಲ್ಲಿ ನಾನು ಅಂಥ ವಿಷಯಗಳನ್ನು ಗತ ವೈಭವವನ್ನು ಮತ್ತೆ ತರ್ತೇನೆ, ನಿಮಗೆ ಆದಾಯ ಕೊಡುವಂತೆ ಮಾಡ್ತೇನೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. ಮತ್ತು ಹೊಸದಕ್ಕೆ ನೀವು ಹೊಸ ಹೊಸ ಕಂಪ್ನಿಗಳಿಗೆ ಹೋದರೆ ನೀವು ಎ ಬಿ ಸಿಯಿಂದ ಕಲಿಬೇಕಾಗುತ್ತೆ, ಎ ಬಿ ಸಿ ಡಿಯಿಂದ ನೀವು ಕಲಿಬೇಕಾಗ್ತದೆ. ಅದಕ್ಕಾಗಿ ನೀವು ಇಷ್ಟವಿಲ್ಲದಂತೆ ಲಾಭದಲ್ಲಿ ನಡೆಸುವುದು ಅಂದರೆ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಇಷ್ಟನೇ ಇರೋದಿಲ್ಲ, ಕೆಲವೊಂದು ಆದರೂ ಲಾಭದಲ್ಲಿ ನೀವು ನಡೀತಾ ಇರ್ತೀರ. ಮತ್ತು ಕೆಲವೊಬ್ಬರು ನಷ್ಟವಿಲ್ಲದಂತೆ ಈ ಕಂಪನಿಯಲ್ಲಿ ಇಷ್ಟ ಮತ್ತು ನಷ್ಟವಿಲ್ಲದಂತೆ ಈ ನಿಮ್ಮ ನಿಮಗೆ ಲಾಭ ಬರುವಂತೆ ಮತ್ತು ಲಾಭದಲ್ಲಿ ನಡೆಸುವುದು ನನ್ನ ಜವಾಬ್ದಾರಿಯಾಗಿದೆ ಅಂತೇಳಿ ಎಮ್ ಡಿರವರು. ಅದು ಈ ತಿಂಗಳು ಮೂವತ್ತನೇ ತಾರೀಕಿನ ಒಳಗಡೆ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಿನಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ ಅಂದರೆ ಬಿಟ್ ಮಾರ್ಟ್ ಎಕ್ಸ್ಚೇಂಜಲ್ಲಿ ನಾವು ಕಿಬೋ ಕಾಯಿನ್ಗಳನ್ನು ಇಡ್ತಾ ಇದ್ದೇವೆ. ಅದು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಕೊಡುತ್ತಿದ್ದೇವೆ. ಅದು ಬಿಟ್ ಮಾರ್ಟ್ ಎಕ್ಸ್ಚೇಂಜಲ್ಲಿ ನಮ್ಮ ಕಿಬೋ ಕಾಯಿನ್ಗಳನ್ನು, ಕೆ ಬಿ ಸಿ ಕಾಯಿನ್ಗಳನ್ನು ಇಡ್ತಾ ಇದ್ದೇವೆ. ನಾನು ಹೇಳೋದು ನೆನಪಿರಲಿ, ಹೇಳಿದಂತೆ ನಡೆದುಕೊಂಡು ಹೋಗ್ತಾ ಇದ್ದೇನೆ. ಹೇಳಿದಕ್ಕಿಂತ ಮುಂಚಿತವಾಗಿಯೇ ನಾನು ಕೆಲಸಗಳನ್ನು ಮಾಡಿ ಕೊಡ್ತಾ ಇದ್ದೇನೆ. ಇಂಟರ್ನ್ಯಾಷನಲ್ ಎಕ್ಸ್ಚೇಂಜ್ನಲ್ಲಿ ಕಿಬೋ ಕಾಯಿನ್ಗಳನ್ನು ಕೊಡುತ್ತಿದ್ದೇವೆ. ಹಾಗೆ ಎರಡನೇ ವಿಷಯ ನಮ್ಮ ಎರಡನೇ ವಿಷಯ ನಮ್ಮ ಎಕ್ಸ್ಚೇಂಜ್ ಕೊಟ್ಟ ನಂತರ ನೆಕ್ಸ್ಟ್ ಮಂತ್ ನಿಮ್ಮ ಅಕೌಂಟ್ ಸರೆಂಡರ್ ಮಾಡುವವರಿಗೆ ಅಕೌಂಟ್ ಸರೆಂಡರ್ ಮಾಡುವವರಿಗೆ ಇದು ನೆನಪಿರಲಿ ಫ್ರೆಂಡ್ಸ್, ನಿಮ್ಮ ಅಕೌಂಟ್ಗಳನ್ನು ನಿಮಗೆ ಬೇಡವೇ ಬೇಡ. ಈ ಈ ಕಂಪನಿಯ ಮೇಲೆ ನಮಗೆ ನಂಬಿಕೆ ಇಲ್ಲ, ಈ ಕಂಪನಿಯು ಲಾಸ್ ಆಗ್ತಾ ಇದೆ, ನಾವು ಇದಕ್ಕೆ ದುಡ್ಡು ಕೊಟ್ಟು ಮೋಸ ಹೋಗಿದ್ದೇವೆ ಅಂತೇಳಿ ತಿಳ್ಕೊಂಡಿರ್ತಕ್ಕಂಥವ್ರು ಯಥಾಸ್ಥಿತಿಯಲ್ಲಿ ನಿಮ್ಮ ಕಿಬೋ ಅಕೌಂಟ್ಗಳನ್ನು ಸರೆಂಡರ್ ಮಾಡುವವರಿಗೆ ಸರೆಂಡರ್ ಮಾಡುವವರಿಗೆ ನಿಮ್ಮ ದುಡ್ಡು ಕಿಬೋ ಕಂಪನಿಯಿಂದಲೇ ತೆಗೆದುಕೊಳ್ಳಬಹುದು. ಕಿಬೋ ಕಂಪನಿಯಿಂದಲೇ ನಿಮಗೆ ದುಡ್ಡು ಕೊಡ್ತಾರೆ ಸರೆಂಡರ್ ಮಾಡಿದರೆ. ಅದು ಕಾಯಿನ್ ನೀವು ಬೇರೆ ಬೇರೆ ರೀತಿಯಲ್ಲಿ ತಿಳ್ಕೊಂಡಿರ್ಬೋದು, ಕಾಯಿನ್ ನಷ್ಟ ಇದೆ, ಕಡಿಮೆ ರೇಟ್ಗೆ ಹೋಗ್ತಾ ಇದೆ, ಕಂಪನಿ ಮೇಲೆ ನಂಬಿಕೆ ಇಲ್ಲ, ನಮ್ಮ ಕಾಯಿನು ಭಾರವಾಗಿದೆ, ಒರಿಜಿನಲ್ ಕಾಯಿನ್ ಅಲ್ಲ ಅನ್ನುವವರು ಈಗ ಎಕ್ಸ್ಚೇಂಜ್ನಲ್ಲಿ ಇಟ್ಟಾಗ ನಿಮಗೆ ಗೊತ್ತಾಗುತ್ತೆ. ಬಟ್ ಆದರೂ ಸಹಿತ ಆದರೂ ಸಹಿತ ಆದರೂ ಸಹಿತ ನೀವು ಬಿಟ್ ಮಾರ್ಟ್ನಲ್ಲಿ ಇಟ್ಟಾಗ ನಿಮ್ಗೆ ಗೊತ್ತಾಗಲಿ, ಗೊತ್ತಾ ಆದರೂ ನೀವು ಕಿಬೋ ಅಕೌಂಟ್ಗಳನ್ನು ಸರೆಂಡರ್ ಮಾಡ್ತಕ್ಕಂಥವ್ರು ಇದ್ದರೆ ಕಂಪನಿಯು ಹಿಂದಕ್ಕೆ ಪಡೆಯುತ್ತದೆ. ಓಕೆ, ಈ ಸರೆಂಡರ್ ಮಾಡ್ಕೊಳ್ಳೋರಿಗೆ ಒಂದು goodnews ಅಂತಲೇ ಹೇಳ್ತಾ, ಈ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.